ರಾತ್ರಿ ಜಾವದ ಪ್ರಾರ್ಥನೆ. ಪ್ರಭು ಯೇಸುವಿನ ಪೂಜ್ಯ ಮುಖವನ್ನು ನೋಡಿ ಪ್ರಾರ್ಥಿಸುವ. ಓ ಯೇಸುವೆ, ಈ ದಿನವೆಲ್ಲ ನನ್ನನ್ನು ಕಾದು ಸಂರಕ್ಷಿಸಿದ್ದೀರಿ. ನಾನು ಹೋಗಿ ಬಂದಂತಹ ಪಯಗಳೆಲ್ಲ ಪಯಣಗಳೆಲ್ಲ ನನ್ನ ಜೊತೆಯಲ್ಲಿದ್ದೀರಿ. ನನಗೆ ಅನುದಿನದ ಆಹಾರವನ್ನು ಕೊಟ್ಟಿದ್ದೀರಿ. ನನ್ನ ಕುಟುಂಬವನ್ನು ನೀವು ಸಂರಕ್ಷಿಸಿದ್ದೀರಿ. ನನ್ನ ಜೀವನದಲ್ಲಿ ನಾನು ಏನು ಮಾಡಬೇಕೆಂಬುದು ನಿಮ್ಮ ಚಿತ್ತವಿದೆಯೋ ಅದನ್ನು ನಾನು ಮಾಡುವಂತೆ ಮಾಡಿದ್ದೀರಿ. ಓ ಯೇಸುವೆ, ನಿಮಗೆ ಸ್ತೋತ್ರ. ಈ ದಿನ ನಾನು ಅರಿತು ಅರಿಯದೆ ಪಾಪ ಮಾಡಿದ್ದೇನೆ, ನಿಮ್ಮ ಮನಸ್ಸನ್ನು ನೋಯಿಸಿದ್ದೇನೆ. ಈ ರಾತ್ರಿ ನಾನು ಮಲಗಲು ಹೋಗುತ್ತೇನೆ, ನನ್ನನ್ನು ಕರುಣಿಸಿರಿ. ನಾನು ಮಾಡಿದ ಪಾಪಾಪರಾಧಗಳ ನಿಮಿತ್ತ ನನ್ನನ್ನು ಕ್ಷಮಿಸಿರಿ. ನಾಳೆ ನಾನು ಈ ಲೋಕದಲ್ಲಿ ಜೀವಿಸಬೇಕೆಂಬುದು ನಿಮ್ಮ ಚಿತ್ತವಿದ್ದರೆ ನಾನು ಆಶೀರ್ವಾದವಾಗಿ ಜೀವಿಸುವಂತೆ ಮಾಡಿರಿ. ಅಥವಾ ಒಂದು ಪಕ್ಷ ಈ ರಾತ್ರಿ ನನ್ನ ಜೀವನದ ಪಯಣವು ಕೊನೆಯ ಕ್ಷಣವಾಗುವುದಾದರೆ ಸ್ವಾಮಿ, ನನ್ನನ್ನು ನಿಮ್ಮ ಸ್ವರ್ಗ ರಾಜ್ಯಕ್ಕೆ ಸೇರಿಸಿಕೊಳ್ಳಿರಿ. ಯೇಸುವೆ, ನೀನೇ ನನ್ನ ರಕ್ಷಕರಾಗಿದ್ದೀರಿ, ನೀವೇ ನನ್ನ ಸರ್ವವೂ ಆಗಿದ್ದೀರಿ. ಹಗಲು ರಾತ್ರಿ ನಿಮ್ಮ ನಾಮಸ್ಮರಣೆಯನ್ನು ಮಾಡುತ್ತಾ ನಿಮಗಾಗಿ ಜೀವಿಸಲು ಹಂಬಲಿಸುವ ನನ್ನ ಪ್ರಾರ್ಥನೆಯನ್ನು ನೀವು ಆಲಿಸಿದ್ದೀರಿ ಎಂದು ವಿಶ್ವಾಸಿಸಿ ಪ್ರಾರ್ಥಿಸುತ್ತೇನೆ. ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಯೇಸುವೇ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಅಪ್ಪ ತಂದೆಯೇ ಸ್ತೋತ್ರ, ಅಪ್ಪ ತಂದೆಯೇ ವಂದನೆ, ಅಪ್ಪ ತಂದೆಯೇ ಆರಾಧನೆ. ಪವಿತ್ರ ಆತ್ಮರೇ ಸ್ತೋತ್ರ, ಪವಿತ್ರ ಆತ್ಮರೇ ವಂದನೆ, ಪವಿತ್ರ ಆತ್ಮರೇ ಆರಾಧನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಸುಖನಿದ್ರೆಯನ್ನು ಕರುಣಿಸಲಿ ಎಂದು ಪಿತ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ. ರಾತ್ರಿಯ ಶುಭಕಾಮನೆಗಳು.